ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಜಾತಕ ಪುರುಷ, 13 ಮೇ 1975, 4:22 ಮಧ್ಯಾಹ್ನ, ಬೆಲ್ಗಾಂದಲ್ಲಿ ಜನನ, ಮೃಗಾಶಿರ ನಕ್ಷತ್ರ, ವೃಷಭ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಕನ್ಯಾ ಲಗ್ನದಲ್ಲಿ ಜನನ. ಸುಕರ್ಮ ಯೋಗದಲ್ಲಿ ಹುಟ್ಟಿದರೆ ಯೋಗ ಬಹಳ ಚೆನ್ನಾಗಿದೆ ನಿಮ್ಮದು, ನಿಜವಾಗ್ಲೂ ಯೋಗ ಬಹಳ ಚೆನ್ನಾಗಿದೆ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ಅರ್ಥ ಮಾಡ್ಕೊಂಡು ಹೋಗೋಣ. ನೀವು ಹುಟ್ಟಿರೋದೇ ಕನ್ಯಾ ಲಗ್ನದಲ್ಲಿ, ಆ ಬುದ್ಧಿವಂತ ಲಗ್ನ ಇದು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕಂದರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹಗಳಿರಲಿ ಒಳ್ಳೆ ಫಲವನ್ನು ಕೊಡ್ತಾವು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಆದರೆ ಈ ರೂಲ್ಸು ರಾಹುಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ ಅದೇ ರೀತಿ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50 50.
ಬನ್ನಿ, ಹಾಗಾದರೆ ಕನ್ಯಾ ಲಗ್ನದ ಯೋಗಕಾರಕ ಗ್ರಹ ಯಾವ್ಯಾವುದು? ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ಐದನೇದು ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ. ಚಂದ್ರ ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಗ್ರಹಗಳ ಸ್ಥಿತಿ. ವಕ್ರಿಯರು ಯಾರು ಅದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಉಚ್ಚ ಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಉಚ್ಚ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಬಿಟ್ಟರೆ ಬೇರೆ ಯಾವುದೇ ರೀತಿ ವಕ್ರಿಯನಾಗಲಿ, ನೀಚನಾಗಲಿ, ಅಸ್ತಂಗತನಾಗಲಿ ಯಾವ ಗ್ರಹವೂ ಇಲ್ಲ. ಬನ್ನಿ, ಈಗ ಜಾತಕಕ್ಕೆ ಹೋಗೋಣ. ನೋಡಿ, ಇದು ನಿಮ್ಮ ಜಾತಕ. ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಯಾರಿಲ್ಲ, ಮೂರನೇ ಮನೆಯಲ್ಲಿ ನೀಚ ರಾಹು. This is most dangerous sir. ನೀವು ಫೇಲ್ಯೂರ್ಸ್ ಕಾರಣಕ್ಕೆ ಕಾರಣ ಈ ನೀಚ ರಾಹು ಮೂರನೇ ಮನೆಯಲ್ಲಿ. ಸಕ್ಸಸ್ ಮೂರನೇ ಭಾವದಲ್ಲಿ ಒಳ್ಳೆ ಸ್ಟ್ರಾಂಗ್ ಗ್ರಹಗಳಿದ್ರೆ 100ಕ್ಕೆ 100 ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇದು ಕಟ್ಟಿಟ್ಟ ಬುತ್ತಿ. ಹೌದು, ಮೂರನೇ ಭಾವದಲ್ಲಿ ಯಾವುದಾದ್ರೂ ನೀಚ ಗ್ರಹ ಬಂದು ಕೂತ್ಕೊಂಡ್ಬಿಟ್ರೆ ಜೀವನದಲ್ಲಿ ಎಷ್ಟೇ ಕಷ್ಟಪಡ್ರೆ ನೀವು, ಅವನು ಏನು ಮಾಡ್ತಾನೆ ಅಂದರೆ ಫೇಲ್ಯೂರ್ಸನ್ನು ತೋರಿಸ್ತಾನೆ, ಡಿಲೇನೆಸ್ ತೋರಿಸ್ತಾನೆ, ಅವಮಾನ ಅಪಮಾನ ತೋರಿಸ್ತಾನೆ, ಹಿಂಪಡೆ ತೋರಿಸ್ತಾನೆ. ನೀಚ ದಿಖಾತಾ ಹೈ ಪೀಚಾ ಢಕೇಲ್ತಾ ಹೈ ಅಂತಾರಲ್ಲ, ಆ ರೀತಿ ಬಹಳ ಬಹಳ ತೊಂದರೆಗೀಡಾಗ್ತೀರ ನೀವು. ಒಳ್ಳೇದಲ್ಲ. ಮೂರನೇ ಭಾವದಲ್ಲಿ ನೀಚಗ್ರಹ ಒಳ್ಳೇದಲ್ಲ. ಅಕ್ಕ ತಂಗಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮವ್ರ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ. ಅಷ್ಟು ಧೈರ್ಯಶಾಲಿ ನೀವು ಧೈರ್ಯವನ್ನು ಕಳ್ಕೋತೀರಿ. ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ. ಕಾಂಪಿಟೇಷನ್ಸ್ ಅಂತ ಯಾವುವು ಬಂದರೂ ನೀವು ಗೆಲ್ಲಕ್ಕಾಗಲ್ಲ. ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿ ತೋರಿಸಲ್ಲ.
ಮಾತಿನಲ್ಲಿ ವಜನತ್ವ ಕಡಿಮೆ ಆಗುತ್ತೆ, ಟ್ಯಾಲೆಂಟ್ ಪ್ರೆಸೆಂಟೇಷನ್ ಆಗೋದಿಲ್ಲ, ನೀವು ಯಾವುದೇ ಕೆಲಸಕ್ಕೆ ಮತ್ತೆ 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 ಪ್ರಯತ್ನಶೀಲರಾಗುವುದಿಲ್ಲ, ಕೋರ್ಟು ಕಚೇರಿಯಲ್ಲಿ ಫೇಲ್ಯೂರ್ಸ್ ಕಾಣ್ತೀರಿ, ತಿರುಗಾಟದಲ್ಲಿ ಲಾಸ್ ಕಾಣ್ತೀರಿ, ಒಳ್ಳೇದಲ್ಲ. ನೋಡಿ, ನೀಚ ರಾಹು ನೋಡುವುದೇ ಏಳನೇ ಭಾವ. ಈ ಏಳನೇ ಭಾವ ಏನಿದೆಯಲ್ಲ, ಮೋಸ್ಟ್ ಡೇಂಜರಸ್ ಇದು. ಸೋರ್ಸ್ ಆಫ್ ಇನ್ಕಮ್ ಅಂತಾರೆ ಏಳನೇ ಭಾವಕ್ಕೆ. ಅಲ್ಲೇ ಅವನು ಹಾಳು ಮಾಡೋದು, ಆಲ್ಮೋಸ್ಟ್ ಆಲ್ ಎಲ್ಲ ಹಾಳು ಮಾಡಿಬಿಡ್ತಾನೆ. ದಯವಿಟ್ಟು ತಾವು ಬಿಟ್ಟು ಬಿಟ್ಟು ರಾಹು ಶಾಂತಿ ಮಾಡ್ಕೋಬೇಕು. ಬನ್ನಿ ನೋಡೋಣ. ಗುರು ಕುಜ 0 ಡಿಗ್ರಿಯಲ್ಲಿದ್ದಾನೆ, ಅವನ ಬಗ್ಗೆ ಮಾತಾಡೋದು ಬೇಡ. ಯಾಕಂದರೆ ವಿರೋಧಿ ಆದರೂ ಸಹ 0 ಡಿಗ್ರಿಲಿ ಅವನು ಯಾವುದೇ ರೀತಿ ಕೆಲಸ ಮಾಡಲ್ಲ, ಮಾಡೋಕ್ಕೂ ಆಗಲ್ಲ ಅವನ ಕಡೆಯಿಂದ. ಗುರು ನೋಡಿ, ಯಾರಿವನು? 4 ಮತ್ತು 7ನೇ ಭಾವದ ಸ್ವಾಮಿ. 4ನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಪಡಿತೀರಿ, 7ನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಪಡಿತೀರಿ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಒಳ್ಳೆ ಸುಖಮಯ ಜೀವನ ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ಪ್ರಾಬ್ಲಮ್ ಯಾವುದು ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗನ್ನು ಹೈ ಮಾಡ್ಕೋತೀರಿ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಂದು ಒಳ್ಳೆ ಹೆಸರನ್ನು ಮಾಡ್ಕೊಂಡಿರ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ಪ್ರಾಪರ್ಟಿ ಇವನ್ನೂ ಖರೀದಿ ಮಾಡ್ತೀರಿ. ಇದು 4ನೇ ಭಾವದ ಫಲ. ಒಳ್ಳೆ ದಾಂಪತ್ಯ ಇರುತ್ತೆ. ಹೆಂಡತಿ ಗುಣಗಳು ನಿಮಗೂ ಬಹಳ ಹೊಂದಾಣಿಕೆ ಆಗುತ್ತೆ, ಹೆಂಡತಿ ಗುಣಗಳು ಬಹಳ ಚೆನ್ನಾಗಿರುತ್ತೆ, ಹೆಂಡತಿ ಗುಣಗಳು ಇಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಲಿ 100ಕ್ಕೆ 100 ಲಾಭ ಪಡಿತೀರಾ. ದಿನನಿತ್ಯದ ನಡವಳಿಕೆ ಎಕ್ಸ್ಟ್ರಾ ಅಂದರೆ ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಾ. ಬಡತನ, ವಿಪರೀತ ಬಡತನ, ಒಮ್ಮೆ ವಿಪರೀತ ಸಾಹುಕಾರಿಕೆ ಅಂತ ಇರುವುದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ನೀವು ಕ್ಲಿಕ್ ಹಾಕ್ತೀರಾ. ಏನಾದರೂ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಾ. ಇದು 7ನೇ ಭಾವದ ಫಲ. ನೋಡಿ, ಸ್ವಂತ ಮನೆಯಲ್ಲಿ ಗುರು ಇರೋದ್ರಿಂದ ಇದನ್ನು ನಾನೇನಂತ ಕರಿತೀನಿ ಅಂದರೆ ಹಂಸ ಮಹಾಪುರುಷ ರಾಜಯೋಗ.
ಒಳ್ಳೆಯ ಯೋಗ ರೀ, ಒಳ್ಳೆ. ನೀವು ನೋಡಿ ಹೆಂಗಂದ್ರೆ, ನೀವು ಹಂಸ ನೋಡಿ, ಪಂಚಮಹಾಪುರುಷ ರಾಜಯೋಗಗಳು 5 ಗ್ರಹಗಳಿಂದ ಆಗುತ್ತವೆ. ರಾಹು ಆಗಲಿ, ಕೇತು ಆಗಲಿ, ಸೂರ್ಯ ಆಗಲಿ, ಚಂದ್ರನಿಂದ ಯಾವುದೇ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಶನಿಯಿಂದ ಸಸ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚುಕ, ಗುರುವಿನಿಂದ ಹಂಸ ಮಹಾಪುರುಷ ರಾಜಯೋಗ. That is ultimatum, that is extraordinary. Hamsa Mahapurusha Rajayoga. ನೀವು ಬುದ್ಧಿವಂತರಲ್ಲದೆ ಬಹಳ ನೀತಿ ಮನುಷ್ಯರು, ರೀತಿ ಮನುಷ್ಯರು, ಧರ್ಮ ಧಾರ್ಮಿಕ ಮನುಷ್ಯರು, ದೇವರಲ್ಲಿ ನಂಬಿಕೆ ಇಟ್ಟವರು, ದಾನ ಧರ್ಮದಲ್ಲಿ ನಂಬಿಕೆ ಇಟ್ಟವರು, ಸಂತರನ್ನು ಸಂತೈಸೋರು, ದೇವರ ಆಶೀರ್ವಾದ ಪಡೆಯುವಂಥ ಎಲ್ಲ ಕ್ವಾಲಿಟಿಯೂ ನಿಮಗಿದೆ. ದೇವರಲ್ಲಿ ನಂಬಿಕೆ ಇಟ್ಟವರು, ಬಹಳ ನೀತಿ ರೀತಿ, ಸುಸಂಸ್ಕೃತರು, ಸಂಭಾವಿತರು, ವಿದ್ಯಾವಂತರು, ಪ್ರಜ್ಞಾವಂತರು. ಹಂಸ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಇದು. ಹೌದು, ಯಾರ ಜಾತಕದಲ್ಲಿ ಹಂಸ ಮಹಾಪುರುಷ ರಾಜಯೋಗ ಗೊತ್ತವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಿಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಾಧನೆ, ಆರೋಗ್ಯ, ಆಯುಷ್ಯು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಹೌದು, ಸೋಲನ್ನು ಕಾಣದಂಥ ವ್ಯಕ್ತಿನೇ ಹಂಸ ಮಹಾಪುರುಷ ರಾಜಯೋಗ. ಇಲ್ಲ ಸರ್, ನಾನು ಸೋತಿದ್ದೀನಿ, ಅದಕ್ಕೆ ಬೇರೆ ಕಾರಣ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿ ಅಷ್ಟೇ, ಮತ್ತೇನಿಲ್ಲ. ಹಂಸ ಮಹಾಪುರುಷ ರಾಜಯೋಗ that is ultimatum. Surya 28 degree ಇದ್ದಾನೆ, ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿ ಸೂರ್ಯ ಇದ್ದರೆ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸ ಮಾಡ್ಕೊಳ್ಳಿ, ಇಲ್ಲ ಸರ್ಕಾರದ ಕಾಂಟ್ರಾಕ್ಟ್ ಕೆಲಸ ಮಾಡಿದ್ರು ನಿಮಗೆ 100% ನೀವು ಬಹಳ ಲಾಭದಲ್ಲಿರ್ತೀರ. ಸರ್ಕಾರಿ ಕಾಂಟ್ರಾಕ್ಟ್ ಕೆಲಸ ಈಗ ಕಷ್ಟ ಇದೆ ಬಿಡಿ, ಯಾಕಂದ್ರೆ ಫಂಡೇ ಇಲ್ಲ ಈಗ, ಆ ಮಾತು ಬೇರೆ. ಬನ್ನಿ, ಬುಧ, ಚಂದ್ರ, ಕೇತು. ನೋಡಿ, ಬಹಳ ಬೇಜಾರದ ಸಂಗತಿ ಅಂದರೆ ಇವನು ಯಾರು? ಲಗ್ನೇಶ, ಕನ್ಯಾ ಲಗ್ನದ ಸ್ವಾಮಿ ಬುಧ. ಅವನು 1 ಮತ್ತು 10ನೇ ಭಾವದ ಸ್ವಾಮಿ ಪ್ಲಸ್ 11ನೇ ಭಾವದ ಸ್ವಾಮಿ ಯಾರು? ಚಂದ್ರ, ಉಚ್ಚ ಸ್ಥಾನದಲ್ಲಿದ್ದಾನೆ. ಅವ್ರಿಗೆ ಕೇತು ಪೀಡಿತನಾಗಿದ್ದಾನೆ. ಹಾಗಾಗಿ ಇಲ್ಲಿ ಗ್ರಹಣ ದೋಷ.
ಗ್ರಹಣ ದೋಷ ಆಗಿದೆ, ಪ್ಲಸ್ ಜಡತ್ವ ದೋಷ ಆಗಿದೆ. ಒಂಬತ್ತನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಏಳಿಗೆ ಆಗಲ್ಲ, ಲಾಭ ಆಗಲ್ಲ, ಯಶಸ್ಸು ಕಾಣಲ್ಲ, ಸಕ್ಸಸ್ ಕಾಣಲ್ಲ, ಅನ್ನೆಸೆಸರಿ ತೊಂದರೆ ಅನುಭವಿಸ್ತೀರಿ, ಫ್ಯೂಚರಲ್ಲಿ ಲಾಸ್ ಆಗ್ತೀರಿ, ಯಾವುದೂ ಸಕ್ಸಸ್ ಕಾಣಲ್ಲ ಅಂತ ಹೇಳ್ತದೆ ಶಾಸ್ತ್ರ. ಜಡತ್ವ ದೋಷ ಆರೋಗ್ಯಕ್ಕೆ ತೊಂದರೆ ಬರುತ್ತೆ, ಸೋಮಾರಿತನ ಬರುತ್ತೆ, ಬೇಜಾರಾಗುತ್ತೆ, ಯಾಕಪ್ಪ ನಾನು ಈ ಕೆಲಸ ಮಾಡಬೇಕು ಅನ್ನುವಂಥ ಮಾನಸಿಕ ಹಿಂಸೆ ಆಗುತ್ತೆ ಜಡತ್ವ ದೋಷ. ಅದು ಲಗ್ನೇಶನಿಗೆ ನೀಚಕೇತು ಸೇರ್ಕೊಂಡ್ಬಿಟ್ರೆ ಬಹಳ ಡೇಂಜರ್. ಹೌದು, ನಿಮ್ಮನ್ನ ನೀವೇ ಸೋಲಿಸ್ಕೋತೀರಾ, ನಿಮ್ಮನ್ನ ನಿಮ್ಮ ಕಾನ್ಫಿಡೆನ್ಸ್ ಕಳ್ಕೊತೀರಾ. ನಾವು ಉದ್ಧಾರಕ್ಕೇನೋ ಇಲ್ಲೋ ಎಲ್ಲ ಕಳ್ಕೊಂಡ್ಬಿಟ್ಟೆ, ಹಂಗ ಹಿಂಗ ಚಿಂತೆಗೀಡಾಗ್ತೀರ. ಜಡತ್ವ ದೋಷದ ಪರಿಕಲ್ಪನೆ ಇದು. ಇಲ್ಲಿ ನೀವು ಕೇತು ಶಾಂತಿ ರಾಹು ಶಾಂತಿ ಮಾಡಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಲಾಭ ಆಗೋದಿಲ್ಲ, ನಿಮ್ಮನ್ನ ನೀವು ಬೆಳೆಸ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು. ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇ ನಿಜ ಆದರೆ 100% ಲಾಭದಲ್ಲಿ ಹೋಗ್ತೀರಿ. ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ 100% ನೋಡಿ ನಿಮ್ಮ ವ್ಯಕ್ತಿತ್ವ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಅದು ಅಲ್ಲದೆ ಪಬ್ಲಿಕ್ ಇಮೇಜ್ ಬಹಳ ಎತ್ತರಕ್ಕೆ ಬೆಳೆಯುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಶಾಸ್ತ್ರ ಏನು ಹೇಳುತ್ತೆ ಅದನ್ನು ಹೇಳ್ತೀನಿ ನಾನು ನಿಮಗೆ. ಇದು ಒಂದನೇ ಭಾವದ ಫಲ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಇಷ್ಟ ಇರುತ್ತೆ, ವಿಧಾನ ಇಷ್ಟ ಇರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಲಾಭದಲ್ಲಿ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣ ಹಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆ ಮಿತ್ರರ ಸಂಘ ಇರುತ್ತೆ, ಮಿತ್ರರ ಸಂಘದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತೀರಿ. ಇದು 11ನೇ ಭಾವದ ಫಲ.
ಬಟ್ ಕೇತು ಶಾಂತಿ ಆಗಲಿಲ್ಲ ಅಂದರೆ ಇವ್ಯಾವೂ ಇಲ್ಲ. ರಾಹು ಶಾಂತಿ ಆಗಲಿಲ್ಲ ಅಂದರೆ ಬರೀ ಫೇಲ್ಯೂರೇ. ನೋಡಿ, ಡಿಸೈಡ್ ಮಾಡಿ. You have to decide, nothing more than that. ನೋಡಿ, ಉಚ್ಚ ಚಂದ್ರ ಆ್ಯಕ್ಚುಲಿ ವಿರೋಧಿ ಆದರೂ ಇಲ್ಲಿ ಒಳ್ಳೆ ಫಲ ಕೊಡ್ಬೇಕು, ಬಟ್ ಕೊಡ್ತಾ ಇಲ್ಲ. ಕಾರಣ ಈ ನೀಚ ಕೇತುವಿನಿಂದ. ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇ ನಿಜ ಆದರೆ 100% ಸರ್, 100% ಭಾಳ ಚೇಂಜಸ್ ಕಾಣ್ತೀರಾ ನಿಮ್ಮ ಜೀವನದಲ್ಲಿ, ಭಾಳ ಸಕ್ಸಸ್ ಕಾಣ್ತೀರಾ. ಬನ್ನಿ 10ನೇ ಮನೆಯಲ್ಲಿ ಹೋಗೋಣ. ಶುಕ್ರ ನೋಡಿ, ಇದು ಪರಿವರ್ತನಾ ಯೋಗ ಅಂತ ಕರಿತೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಬುಧನ ಮನೆ, ಹೌದಾ? ಇದು ಶುಕ್ರನ ಮನೆ. ಶುಕ್ರ ಬಂದು ಬುಧನ ಮನೆಯಲ್ಲಿ ಕೂತಿದ್ದಾನೆ. ಬುಧ ನೋಡಿ, ಶುಕ್ರ ಬಂದು ಬುಧನ ಮನೆಯಲ್ಲಿ ಕೂತಾನೆ, ಬುಧ ಬಂದು ಶುಕ್ರನ ಮನೆಯಲ್ಲಿ ಕೂತಿದ್ದಾನೆ. ಪರಿವರ್ತನಾ ರಾಜಯೋಗ ದೊಡ್ಡ ಯೋಗ ರೀ, ಭಾಳ ದೊಡ್ಡ ಯೋಗ. ಎಷ್ಟು ಯೋಗ ನಿಮಗೆ, ಭಾಳ ಯೋಗ ಇದ್ದಾವೆ ನೋಡಿ. ಪರಿವರ್ತನಾ ರಾಜಯೋಗ, this is ultimatum, extraordinary. Gajakesari ಬಿಟ್ಟರೆ ನೆಕ್ಸ್ಟ್ ಕೊಡುವಂತ ದೊಡ್ಡ ರಾಜಯೋಗ ಪರಿವರ್ತನಾ ರಾಜಯೋಗ. ಬಹಳ ಸುಖಮಯ ಜೀವನ, ಕಷ್ಟಗಳೇ ಇರೋಲ್ಲ ಅವ್ರಿಗೆ, ಕಷ್ಟ ಅನ್ನೋದೇ ಇರೋದಿಲ್ಲ ಅವ್ರಿಗೆ ಪರಿವರ್ತನಾ ರಾಜಯೋಗದಲ್ಲಿ. ಬಟ್ ಇಲ್ಲಿ ಏನಾಗಿದೆ, ಕೇತು ಹಾಳು ಮಾಡಿದ್ದಾನೆ. ರಾಹು ಕೇತು, ನೀಚ ರಾಹು ಕೇತು, ಅವರನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಕಷ್ಟಕ್ಕೆ ಬೀಳ್ತೀರಾ. ಶ್ರೀಶೈಲ ಅವರೇ, 100ಕ್ಕೆ 100 ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಆಗ್ಲಿಲ್ಲ ಅಂದ್ರೆ ಪರಿವರ್ತನಾ ರಾಜಯೋಗ ಆಕ್ಟಿವೇಟ್ ಆಗುವುದೇ ಇಲ್ಲ. ಪರಿವರ್ತನಾ ರಾಜಯೋಗ ಆಕ್ಟಿವೇಟ್ ಆಗಿಬಿಟ್ರೆ ನಿಮ್ಮನ್ನು ಹಿಡಿಯೋರೇ ಯಾರಿಲ್ಲ. ಹೌದು, ವಿಪರೀತ ದುಡ್ಡು, ವಿಪರೀತ ಹಣ, ವಿಪರೀತ ಯಶಸ್ಸು, ವಿಪರೀತ ಕೀರ್ತಿಯನ್ನು ಪಡಿತೀರಿ. ಬಹಳ ದೊಡ್ಡ ರಾಜಯೋಗ ರೀ ಪರಿವರ್ತನಾ ರಾಜಯೋಗ. ಗಜಕೇಸರಿನ ಯೋಗ ಬಿಟ್ಟು ನೆಕ್ಸ್ಟ್ ಅದೇ ಪರಿವರ್ತನಾ ರಾಜಯೋಗ. Ultimatum result, extraordinary. ಯಾರ ಜಾತಕದಲ್ಲಿ ಪರಿವರ್ತನಾ ರಾಜಯೋಗ ತೋರ್ಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಕೊಡ್ತಾನೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯು, ಬಹಳ ಸಕ್ಸಸ್ಸು. ಬಹಳ ಚಂದ ಬರೆದಿದ್ದಾರೆ ಮಿಹಿರ ಆರ್ಯಭಟ್ರು ತಮ್ಮ ಗ್ರಂಥದಲ್ಲಿ ಪರಿವರ್ತನಾ ಯೋಗದ ಬಗ್ಗೆ ಬಹಳ ಚಂದ ವಿಶ್ಲೇಷಣೆ ಕೊಟ್ಟಿದ್ದಾರೆ. ಬಹಳ ಸಕ್ಸಸ್ ಕಾಣ್ತೀರ. ಅಲ್ಲಿ ಏನಾಗಿದೆ ಅಂದರೆ, ನೀಚ ಕೇತು ಬುಧ ಮತ್ತು ಚಂದ್ರ ಪೀಡಿತನಾಗಿ ನಿಮ್ಮನ್ನ ಸಿಕ್ಕಾಪಟ್ಟೆ ಕಷ್ಟಕ್ಕೀಡು ಮಾಡಿದ್ದಾನೆ.
ಶುಕ್ರ ಹಾಗೂ ಶನಿ ನೋಡಿ. ಶುಕ್ರ ಯಾರು? 2. ಶುಕ್ರ ಯಾರು? 2 ಮತ್ತು 9ನೇ ಭಾವದ ಸ್ವಾಮಿ. ಶನಿ ಯಾರು? 5ನೇ ಭಾವದ ಸ್ವಾಮಿ. ಒಳ್ಳೆ ವ್ಯವಹಾರ ಮಾಡ್ತೀರಾ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಾ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಾ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಸಮತೋಲನವಾಗಿರುತ್ತೆ. ಸಂಬಂಧಿಗಳು ಸಹಾಯ ಮಾಡ್ತಾರೆ, ಹೊಂದಾಣಿಕೆ ಬದುಕನ್ನು ಬದುಕ್ತಾರೆ, ಹಣವನ್ನು ಸೇವ್ ಮಾಡ್ತಾರೆ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ. ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನ ದಾಟಿ ಹಿಡಿತ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ಪ್ರೀತಿ, ಪ್ರೇಮ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬಂದರೆ ಎದುರಿಸ್ತೀರಿ, ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ಗುರುವಿನ ಆಶೀರ್ವಾದ ಬಹಳ ಚೆನ್ನಾಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ. ಪುಣ್ಯದ ಕೆಲಸ ಮಾಡೋದ್ರಿಂದ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. 2 ಮತ್ತು 9 ಮತ್ತು 5ನೇ ಭಾವದ ಫಲ ನೋಡಿ. 21 10 super sir, ultimate, extraordinary. ಹಾಂ, ನಾ ಹೇಳೋದು ಒಂದೇ ನಿಮಗೆ ಸರ್, ಇದನ್ನು ಸೌಭಾಗ್ಯ ಯೋಗ ಅಂತ ಕರಿತೀವಿ, ಪ್ಲಸ್ ಕುಬೇರ ಯೋಗ ಅಂತ ಕರಿತೀವಿ, ಹಂಸ ಮಹಾಪುರುಷ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಪರಿವರ್ತನಾ ರಾಜಯೋಗ, ಸೌಭಾಗ್ಯ ಯೋಗ, ಕುಬೇರ ಯೋಗ. ಇಷ್ಟು ಯೋಗ ಇಟ್ಕೊಂಡು ನೀವು ಅಲ ಅಲ ಅಂತೀರಂದ್ರೆ ಅದಕ್ಕೆ ಕಾರಣ ನೀಚ ಕೇತು. ಯಾರ ಜಾತಕದಲ್ಲಿ ನೋಡಿ ಸೌಭಾಗ್ಯ ಯೋಗ, ನೋಡಿ ಸೌಭಾಗ್ಯ ಯೋಗ ಮುಟ್ಟಿದ್ದೆಲ್ಲ ಚಿನ್ನ. ಏನೇ ಬಿಸ್ನೆಸ್ ಮಾಡಿ ಸರ್, ಸಗಣಿ ಕುಳ್ಳು ಮಾರಿದ್ರು ಲಾಭ ನಿಮಗೆ. ಸಗಣಿದು ಕುಳ್ಳು ಕುಳ್ಳು ಅಂತಾರಲ್ಲ, ಅದನ್ನು ಮಾರಿದ್ರು ಕೌಡನ್ ಕೇಕ್ ಅಂತ ಕರಿತೀವಿ ಅದಕ್ಕೆ, ಕೌಡನ್ ಕೇಕ್ ಇಂಗ್ಲೀಷ್ನಲ್ಲಿ. ಸೌಭಾಗ್ಯ ಯೋಗ, ಕುಬೇರ ಯೋಗ, that is ultimate extraordinary. ಸಂಪತ್ತು, ಐಶ್ವರ್ಯ, ಕೀರ್ತಿ, ಇವು ಮೂರು ಕಟ್ಟಿಟ್ಟ ಬುತ್ತಿ ಕುಬೇರ ಯೋಗದಲ್ಲಿ. ಸೌಭಾಗ್ಯ ಯೋಗದಲ್ಲಿ ನೀವು ಯಾವುದೇ ಕೆಲಸಕ್ಕೆ ಹಾಕಿ ಸಕ್ಸಸ್ ನಿಮ್ಮ ಹಿಂದೆ ಇರುತ್ತೆ. ಹೌದು, ಭಾಗ್ಯವಂತರು ಸೌಭಾಗ್ಯವಂತರು ಅಂತಾರಲ್ಲ, ಆ ರೀತಿ ಶುಕ್ರ ಶನಿಯ ಯುತಿಯನ್ನ ಸೌಭಾಗ್ಯ ಯೋಗರು ಅಂತ ಕರಿತೀವಿ ನಾವು. ಯಾರ ಜಾತಕದಲ್ಲಿ ಸೌಭಾಗ್ಯ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಿ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತಾರಂತ ಮಹರ್ಷಿ ಪರಾಶರರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. Impossible sir. ನೋಡಿ, ಗುರು ಸೀದಾ ನಿಮ್ಮ ಲಾಭ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, ಆಮೇಲೆ ರಾಹು ನೋಡ್ತಾನೆ. 7ರಲ್ಲಿ ಒಳ್ಳೆ ದಾಂಪತ್ಯ, 11ರಲ್ಲಿ ಒಳ್ಳೆ ಲಾಭ, 1ರಲ್ಲಿ ವ್ಯಕ್ತಿತ್ವ ವಿಕಸನ, 3ರಲ್ಲಿ ರಾಹುನಿಂದಾಗುವ ಕೆಟ್ಟ ಫಲಗಳು. ಅದೇ ರೀತಿ ಶನಿ ಓಹೋ ವಿದೇಶಿ ಯೋಗ ಕೊಡ್ತಾನೆ, ಪ್ಲಸ್ ನಿಮ್ಮ 4ನೇ ಭಾವ ನೋಡ್ತಾನೆ, ಅದಾದಮೇಲೆ 10ನೇ ಭಾವ ನೋಡ್ತಾನೆ, 7ನೇ ಭಾವ ನೋಡ್ತಾನೆ. ಬಹಳ ಚೆನ್ನಾಗಿದೆ ರೀ ಈ ಜಾತಕ. ಒಂದೇ ಒಂದು ನಾ ಇಲ್ಲಿ ನಿಮ್ಮ ಜಾತಕದಲ್ಲಿ ಕಂಡಿದ್ದೇನಪ್ಪ ಅಂದ್ರೆ ನಾಗ ಪ್ರತಿಷ್ಠಾಪನೆ. ಇದೊಂದು ಮಾಡ್ಕೊಂಬಿಡಿ, ಸಕ್ಸಸ್ಸೇ ಸಕ್ಸಸ್. ಹೌದು, ದಾಂಪತ್ಯ ಚೆನ್ನಾಗಿದೆ. ಏನಾಗಿದೆ? 5ರಲ್ಲಿ ಗುರು 1 5 7 9, 5ನೇ ಮನೆ ಸ್ವಾಮಿ ಓಕೆ, 1ನೇ ಮನೆ ಸ್ವಾಮಿ ಸೂರ್ಯ ಎಲ್ಲಿದ್ದಾನೆ? ಇಲ್ಲೇ ಇದ್ದಾನೆ. 7ನೇ ಮನೆ ಸ್ವಾಮಿ ಶನಿ ಒಬ್ಬ ನೀಚಾಗಿದ್ದಾನೆ. 9ನೇ ಮನೆ ಸ್ವಾಮಿ ಯಾರು? ಕುಜ 12ರಲ್ಲಿದ್ದಾನೆ. ಈಗೆಲ್ಲ ನೀವು ಆಲ್ರೆಡಿ 74ರಲ್ಲಿ ಮದುವೆ ಆಗಿದ್ದೀರಾ, ಹೊಂದಾಣಿಕೆ ಬದುಕು ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. 10ನೇ ಮನೆ ಸ್ವಾಮಿ ಯಾರು? ಬುಧ ಅಷ್ಟಮದಲ್ಲಿದ್ದಾನೆ.
ಶುಕ್ರ ನೀಚಾಗಿದ್ದಾನೆ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ. 10ನೇ ಭಾವದಲ್ಲಿ ಶುಕ್ರ ಮತ್ತು ಬುಧ ನೀಚಾಗಿದ್ದರಿಂದ ತಾವು ಏನು ಮಾಡಬೇಕು ಅಂದರೆ ನೋಡಿ, 7 ಕ್ಯಾರೆಟು ಪಚ್ಚೆ ಹಾಕ್ಕೋಬೇಕು, 7 ಕ್ಯಾರೆಟು ಓಪೆಲ್ ಹಾಕ್ಕೋಬೇಕು. ಹಾಕ್ಕೊಳ್ಳೋದ್ರಿಂದ ನೀವು ಕೆಲಸದಲ್ಲಿ ಹಾಗೂ ನಾಗ ಪ್ರತಿಷ್ಠಾಪನೆ ಮಾಡೋದ್ರಿಂದ ಕೆಲಸದಲ್ಲಿ ಬಹಳ ಒಳ್ಳೆಯ ಗತಿಯನ್ನು ಕಾಣ್ತೀರಿ ಅಂತ ಹೇಳುತ್ತೆ ಶಾಸ್ತ್ರ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೀವು? ಶನಿ ದಶೆಯಲ್ಲಿದ್ದೀರಾ ನೋಡಿ. ನಾನು ಹೇಳೋದಿಷ್ಟೇ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ, 7 ಕ್ಯಾರೆಟ್ ಓಪೆಲ್ ಹಾಕ್ಕೊಳ್ಳಿ. ಇವೆರಡೂ ಹಾಕ್ಕೊಂಡ್ರೆ ಭಾಳ ಡಿಫ್ರೆನ್ಸ್ ಕಾಣುತ್ತೆ. ನಾಗ ಪ್ರತಿಷ್ಠಾಪನೆಯಿಂದ ಕೇತು ಶಾಂತಿ ಆಗ್ತಾನೆ. 7 ಕ್ಯಾರೆಟ್ ಪಚ್ಚೆ ಹಾಕೋದ್ರಿಂದ 100% 9ನೇ ಮನೆಗೆ ಇವನು ಬುಧ ಬರ್ತಾನೆ, ಶುಕ್ರ 11ನೇ ಮನೆ ಸ್ವಂತ ಮನೆಗೆ ಬರ್ತಾನೆ, ಆಟೋಮೆಟಿಕ್ ಚೇಂಜಸ್ ಆಗುತ್ತೆ. 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಓಪನ್ ಹಾಕ್ಕೊಳ್ಳಿ ಹಾಗೂ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.